ತಸ್ಯ ದಿಶಿ ಸತತಮಂಜಲಿರೇಶ ನಿತ್ಯಂ ಪ್ರಕ್ಷಿಪ್ಯತೆ ಮುಖರಿತಾಲಯುತ ಪ್ರಸೂನೈಃ ಜಾಗರ್ತಿ ಯತ್ರ ಭಗವಾನ್ ಗುರುಚಕ್ರವರ್ತಿ ಸೃಷ್ಟಿಸ್ಥಿತಿ ಪ್ರಲಯ ನಾಟಕ ನಿತ್ಯ ಸಾಕ್ಷಿ. ಧ್ಯಾಯೇದಾಜಾನುಬಾಹುಂ ಧೃತಶರಧನುಷಂ ಬದ್ಧಪದ್ಮಾಸನಸ್ಥಂ ಪೀತಂ ವಾಸೋ ವಸಾನಂ ನವಕಮಲದಲಸ್ಪರ್ಧಿನೇತ್ರಂ ಪ್ರಸನ್ನಂ ವಾಮಾಂಕಾರೂಢ ಸೀತಾ ಮುಖಕಮಲ ಮಿಲಲ್ಲೋಚನಂ ನೀರದಾಭಂ ನಾನಾಲಂಕಾರದೀಪ್ತಂ ದಧತಂ ಉರುಜಟಾಮಂಡಲಂ ರಾಮಚಂದ್ರಂ. ಆಂಜನೇಯಮತಿಪಾಟಲಾನನಂ ಕಾಂಚನಾದ್ರಿಕಮನೀಯ ವಿಗ್ರಹಂ ಪಾರಿಜಾತ ತುರುಮೂಲವಾಸಿನಂ ಭಾವಯಾಮಿ ಪವಮಾನನಂದನಂ. ಗುರುಗಳ ಗುರು ಪರಮಗುರುವನ್ನು ನೆನೆದು ದೇವರ ದೇವ ಶ್ರೀ ರಾಮಚಂದ್ರನನ್ನು ಭಾವಿಸಿ ಭಕ್ತಶ್ರೇಷ್ಠ ಆಂಜನೇಯನ ಸ್ಮರಣೆಯನ್ನು ಮಾಡಿ ಈ ಒಂದು ಅಪರೂಪದ ಸಂದರ್ಭದಲ್ಲಿ, ಯಾಕೆ ಅಪರೂಪದ ಸಂದರ್ಭ ಅನ್ನೋದನ್ನು ಮತ್ತೆ ನಿಮಗೆ ಹೇಳ್ತೇವೆ. ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಗುರುಬಂಧುಗಳು, ಎಲ್ಲ ರಾಮನ ಭಕ್ತರು, ನಿಮ್ಮೆಲ್ಲರನ್ನು ಪ್ರೀತಿಯಿಂದ ಹರಸಿ ಆಶೀರ್ವಾದದ ಕೆಲವು ನುಡಿಗಳನ್ನು ಆಡಬಯಸ್ತೇವೆ. ನೀವು ಬಹಳ ಮಂದಿ ಇಲ್ಲಿ ಸೇರಿದ್ದೀರಿ, ಆದರೆ ಈಗ ನಡೆಯುತ್ತಿರುವಂತಹ ಈ ಗುರುಭಿಕ್ಷೆ ಇದು ನಿಮ್ಮ ನಡುವೆ ನಿಮ್ಮ ಹಾಗೆ ಕೂರದೇ ಇರತಕ್ಕಂಥ ಇನ್ನೊಬ್ಬ ವ್ಯಕ್ತಿಯ ಹಿನ್ನೆಲೆಯಲ್ಲಿ ನಡೀತಾ ಇರ್ತಕ್ಕಂಥದ್ದು. ಅದು ಸಂಸ್ಥಾನದ ಒಬ್ಬ ನೆಚ್ಚಿನ ಕಾರ್ಯಕರ್ತ, ಅಪ್ಪಟ ಶಿಷ್ಯ, ಭಕ್ತ, ತನಗೆ ಏನು ಸಿಕ್ಕಿದ್ರೂ ಇದರಲ್ಲೊಂದು ಭಾಗ ಮಠಕ್ಕೆ ಎನ್ನುವ ಭಾವ ಇದ್ದಂಥ ಗೋವಾ ರಾಜ್ಯದಲ್ಲಿ ವಾಸ ಮಾಡ್ತಾ ಇದ್ದಂಥ ನಮ್ಮವನೇ ಆಗಿರ್ತಕ್ಕಂಥ ದತ್ತಾತ್ರೇಯ, ಆತನ ಒಂದು ಅಪೇಕ್ಷೆಯ ಮೇರೆಗೆ ನಡೀತಾ ಇರ್ತಕ್ಕಂಥ ಒಂದು ಕಾರ್ಯಕ್ರಮ ಇದು. ಹಾಗಂತ ಇಲ್ಲಿ ಇರುವವರಿಗೆ ಅಪೇಕ್ಷೆ ಇಲ್ಲ ಅಂತಲ್ಲ, ಅವರೆಲ್ಲರೂ ಗುರು ಬಂಧುಗಳೇ, ಗುರು ಭಕ್ತರೇ, ಗುರು ಸೇವೆಯನ್ನು ಬಯಸುವಂಥವರೇ. ಇವರಿಗಾಗಿ ಇನ್ನೊಮ್ಮೆ ಬರ್ಬೋದು, ಇನ್ನೊಮ್ಮೆ ಮಾಡ್ಬೋದು. ಆದರೆ ಈ ಬಾರಿಯ ಕಾರ್ಯಕ್ರಮ ಅದು ಅವನ ಒಂದು ನೆನಪಿನಲ್ಲಿ, ಅವನ ಒಂದು ಅಪೇಕ್ಷೆಯ ಮೇರೆಗೆ. ಯಾಕೆಂದರೆ ಕೊನೆಯವರೆಗೂ ಆತ ಬಯಸ್ತಾ ಇದ್ದಿದ್ದು ಇಲ್ಲಿ ಒಂದು ಗುರುಭಿಕ್ಷೆ ಆಗಬೇಕು. ಇದವನ ಮಾವನ ಮನೆ, ಹೆಣ್ಣು ಕೊಟ್ಟ ಮಾವನ ಮನೆ, ಅದೊಂದು ಗುರುಸ್ಥಾನವೇ. ಹೆಣ್ಣು ಕೊಟ್ಟ ಮಾವ ಅಂದರೆ ತಂದೆ ಸ್ಥಾನಕ್ಕೆ ಬರುವಂಥದ್ದು, ಗುರುವಿನ ಸ್ಥಾನಕ್ಕೆ ಬರುವಂಥದ್ದು ಶಾಸ್ತ್ರದ ದೃಷ್ಟಿಯಿಂದ. ಆತನಿಗೆ ತನ್ನ ಮನೆ ಮಾವನ ಮನೆ ಎನ್ನುವ ಭೇದ ಏನು ಇರಲಿಲ್ಲ, ಯಾವ ಭೇದವೂ ಇರಲಿಲ್ಲ, ಇಲ್ಲದೇ ಇರುವಂಥ ಒಂದು ಮನುಷ್ಯ ಅವನು. ಹಾಗಾಗಿ ಇಲ್ಲಿ ಒಂದು ಗುರುಭಿಕ್ಷೆ ನಡಿಬೇಕು ಅಂತ ಎಷ್ಟೋ ಮಂದಿ ತಮ್ಮ ಮನೆಯಲ್ಲಿ ಗುರುಭಿಕ್ಷೆ ನಡಿಬೇಕು ಅಂತ ಅಪೇಕ್ಷೆ ಪಡುವಂಥವ್ರು ಇರ್ತಾರೆ. ಇದು ಹಾಗಲ್ಲ, ತನ್ನ ಮಾವನ ಮನೆಯಲ್ಲಿ ಒಂದು ಗುರು ವಸತಿ ಆಗಬೇಕು, ರಾಮದೇವರ ಸೇವೆ ಆಗಬೇಕು, ಗುರುಭಿಕ್ಷೆ ನಡಿಬೇಕು ಅಂತ ಮತ್ತೆ ಮತ್ತೆ ಅಪೇಕ್ಷೆ ಪಟ್ಟು ಅದು ಕೈಗೂಡುವ ಮೊದಲೇ ಆತ ಈ ಲೋಕವನ್ನು ಬಿಟ್ಟು ನಡಿಬೇಕಾದಂಥ ಒಂದು ಸಂದರ್ಭ ಬಂತು. ಅದು ಸುಖಮರಣವೇ. ಈಗ ತಾನೇ ಅವನ ಪತ್ನಿ ಹೇಳ್ತಾ ಇದ್ದದನ್ನು ನಿಮ್ಮಲ್ಲೂ ಕೆಲವರು ಕೇಳಿರ್ಬೋದು, ಯಾವ ಪೂರ್ವ ಸೂಚನೆಯೂ ಸಿಗಲಿಲ್ಲ, ಇದ್ದಕ್ಕಿದ್ದಂತೆ ಆಗಿ ಹೋಯಿತು ಅಂತ. ಅದಕ್ಕೆ ನಾವು ಹೇಳ್ತಾ ಇದ್ವು, ಸುಖ ಮರಣ ಬರುವುದೇ ಹಾಗೆ ಅಂತ. ಪೂರ್ವ ಸೂಚನೆ ಬಂದು ಬರುವಂಥದ್ದು ದುಃಖದ ಮರಣ ಅದು. ಈಗ ನಾನು ಸಾಯ್ತೇನೆ ಅಂತ ಮೊದಲೇ ಗೊತ್ತಾದ್ರೆ, ಅಥವಾ ಇಂಥವನು ಸಾಯ್ತಾನೆ ಅಂತ ಉಳಿದವರಿಗೆಲ್ಲ ಗೊತ್ತಾದ್ರೆ, ಆ ಮುಂದಿನ ದಿನಗಳೆಲ್ಲ ಭಾರಿ ದುಃಖದ್ದು ಬೇಸರದ್ದು ಎಲ್ಲ ಆಗಿರ್ತದೆ ನೋಡಿ, ಚಿಂತೆ ಇದ್ದು ಆಗಿರ್ತದೆ ಅಂತ. ಆದ್ರೆ ಇದ್ದ ಹಾಗೆ ಎದ್ದು ಹೋದ ಅಂತ Shankaracharya ರ ಬಗ್ಗೆ ಈ ಮಾತನ್ನ ಹೇಳ್ತಾರೆ. ಇದ್ದ ಹಾಗೆ ಎದ್ದು ಹೋದ, 32 ವರ್ಷ ವಯಸ್ಸವರಿಗೆ. ಶಿವನ ಗುಹೆ ಒಳಗೆ ಪ್ರವೇಶ ಮಾಡಿದ್ರು ಹೊರಗಡೆ ಬರಲಿಲ್ಲ ಅಂತ. ಕೇದಾರದಲ್ಲಿ ಒಳಗೆ ಹೋದ್ರೆ ದೇಹವೂ ಕೂಡ ಸಿಗಲಿಲ್ಲ. ಆಮೇಲೆ ಒಳಗೆ ಹೋದಾಗ ಅವ್ರ ದೇಹವೂ ಕೂಡ ಇರಲಿಲ್ಲ, ಅಲ್ಲಿ ಏನು ಲಿಂಗ ಮಾತ್ರ ಇತ್ತು ಅಂತ. ಯಾಕೆಂದ್ರೆ ಅದೇ ಅವರು, ಅದು ಬೇರೆ, ಅವರು ಬೇರೆ ಅಲ್ಲ, ಶಿವನೇ ಆ ರೂಪದಲ್ಲಿ ಬಂದಿದ್ದಾಗಿದ್ರಿಂದ ಒಂದು ಕುರುಹು ಕೂಡ ಉಳಿಯದಂತೆ, ಯಾವ ಪೂರ್ವ ಸೂಚನೆ ಇರದಂತೆ ಅವರು ಮರೆಯಾದರು. ಇದ್ದ ಹಾಗೆ ಎದ್ದು ಹೋದ ಗೆದ್ದು ಭವವ ಶಂಕರ ಅಂತ ಒಂದು ಕವಿವಾಣಿ. ಗೆದ್ದು ಭವವ, ಈ ಭವವನ್ನು, ಈ ಸಂಸಾರವನ್ನು ಗೆದ್ದು ಶಂಕರ ಅಂದ್ರೆ Shankaracharya ರು ಇದ್ದ ಹಾಗೆ ಎದ್ದು ಹೋದ. ಅಪರೂಪದಲ್ಲಿ ಅಂಥ ಮರಣಗಳು ಉಂಟಾಗೋದುಂಟು ಅಂತ. ಬಹಳ ಸುಖವಾಗಿ ಮಲಗದಲ್ಲಿ ನಿದ್ದೆಯಲ್ಲೇ ಹೋಗುವಂಥವ್ರು ಇರ್ತಾರೆ.
ಅಂದರೆ ನಿದ್ದೆ ಎಚ್ಚರಾಗುವಷ್ಟು ಕೂಡ ಸಂದರ್ಭ ಇಲ್ಲ ಅಂತ. ನಾವು ನಮ್ಮ ಪೂರ್ವಾಶ್ರಮದ ಪಿತಾಮಹರ ಬಗ್ಗೆ ಈ ಮಾತು ನಾವು ಯಾವಾಗಲೂ ಹೇಳ್ತಾ ಇರ್ತೇವೆ. ನಾವು ಇದನ್ನು, ಅದು ಶಿವರಾತ್ರಿಯ ರಾತ್ರಿ, ಅದು ಅವರಿಗೆ ಆರೋಗ್ಯ ಸರಿ ಇರಲಿಲ್ಲ, ಆರೋಗ್ಯದ ತೊಂದರೆ ಇತ್ತು ಅವರಿಗೆ, ಕ್ಯಾನ್ಸರ್ ಇತ್ತು ಅವರಿಗೆ. ಅವರಿಗೇನು ಬದುಕುವ ಆಶೆಯು ಕೂಡ ಬಹಳ ಇದ್ದಂಥ ಜನ ಏನೂ ಅಲ್ಲ. 84 90 ವರ್ಷದ ಹತ್ರ ಹತ್ರದ ವಯಸ್ಸು ಅವರಿಗೆ. ಅವರು ಮಂಚದ ಮೇಲೆ ಮಲಗಿದ್ರು, ಅವರ ಮಗ ಕೆಳಗೆ ಮಲಗಿದ್ದ. ಯಾಕೆಂದರೆ ಆತ ಒಂದು ವ್ಯವಸ್ಥೆ ಮಾಡಿ ಮಲಗಿದ್ದ. ವ್ಯವಸ್ಥೆ ಏನಂದರೆ ಅವರು ಸುತ್ತ ಪಾತ್ರೆಗಳನ್ನು ಇಟ್ಟಿದ್ದ. ಮಂಚದ ಮೇಲೆ ಮಲಗಿದ್ದಾರಲ್ಲ, ಸುತ್ತ ಎಲ್ಲ ಕಡೆ ಅದು ಚಮಚ ಇರ್ಬೋದು, ತಟ್ಟೆ ಇರ್ಬೋದು, ಬಟ್ಟಲು ಇರ್ಬೋದು. ಯಾಕೆಂದರೆ ಒಂದು ಸ್ವಲ್ಪ ಅಲ್ಲಾಡಿದ್ರು ಕೂಡ ಅದು ಕೆಳಗೆ ಬಿದ್ದು ಶಬ್ದ ಆಗಬೇಕು, ತನಗೆ ಎಚ್ಚರ ಆಗಬೇಕು ಅಂತ ಅಪೇಕ್ಷೆ. ಸೇವೆಗಾಗಿ ಅದು ಮಾಡಿರುವಂಥದ್ದು. ಎಲ್ಲಿಯಾರು ನಿದ್ದೆ ಬಂದು ಹೋದರೆ ಗೊತ್ತಾಗದೇ ಇದ್ದರೆ ತನಗೆ ಗೊತ್ತಾಗಬೇಕು ಅನ್ನೋ ದೃಷ್ಟಿಯಿಂದ ಸುತ್ತ ಸಣ್ಣ ಸಣ್ಣ ದೊಡ್ಡ ಪಾತ್ರೆಗಳನ್ನಿಟ್ಟು ಗೊತ್ತಾಗಬೇಕು ಅದು ಅಂತ. ಎಲ್ಲಿ ಕೈ ಪಕ್ಕದಲ್ಲೇ, ಕಾಲು ಪಕ್ಕದಲ್ಲೇ ಇಟ್ಟಿರುವಂಥದ್ದು, ಸ್ವಲ್ಪ ದೂರದಲ್ಲಿ ಕೂಡ ಅಲ್ಲ ಅಂತ. ಆದರೆ ಎದ್ದು ನೋಡುವಾಗ ಆ ಪಾತ್ರೆಗಳೆಲ್ಲ ಹಾಗೆ ಇದ್ವು, ಅವ್ರು ಇರಲಿಲ್ಲ, ಅಲ್ಲಾಡಿರಲೂ ಇಲ್ಲ ಅಂತವರು ಅಂತ. ಇದ್ದ ಸ್ಥಳದಿಂದ, ಅವರು ಮಲಗಿದ ಸ್ಥಳದಿಂದ ಒಂದು ಬೆರಳು ಕೂಡ ಚಲನೆ ಮಾಡಿರಲಿಲ್ಲ ಅವರು ಅಂತ. ಅದು ಶಿವರಾತ್ರಿಯ ರಾತ್ರಿ ಅದು. ಅವ್ರ ಹೆಸರು ಮಹಾಬಲೇಶ್ವರ ಭಟ್ರು ಅಂತ. ಅವ್ರ ಹೆಸರು ಕೂಡ ಹಾಗೆ ಇದ್ದಿದ್ದು, ಮಹಾಬಲೇಶ್ವರನಲ್ಲೇ ಬಂದಿರತಕ್ಕಂಥ ಹೆಸರು ಅದು ಅಂತ. ಇಂತಹ ಮರಣಗಳು ದುಃಖಕ್ಕೆ ಯೋಗ್ಯ ಅಲ್ಲ ಅಂತ, ಬದುಕಿಗಂತ ಶ್ರೇಷ್ಠ ಅದು. ಅಂಥ ಮರಣಗಳು ತುಂಬ ದುರ್ಲಭ ಅಂತ, ಸಿಗುವುದೇ ಇಲ್ಲ ಅಂತ. ಡಿ.ಕೆ. ಹೆಗಡೆ ಬಗ್ಗೆ ಈಗ ತಾನೇ ನಾವು ಆ ಮಾತನ್ನು ಕೇಳ್ತಾ ಇದ್ವು. ಕೊನೆಯಲ್ಲಿ ಒಂದು ನಗು ಇತ್ತು ಮುಖದಲ್ಲಿ ಅಂತ, ಕೊನೆಯ ಕ್ಷಣದಲ್ಲಿ ನಗು ಇತ್ತು. ಆ ಕೊನೆಯ ಕ್ಷಣದ ನಗುವಿಗಾಗಿ ಜೀವನ ಇಡೀ ನಾವು ಕೆಲಸ ಮಾಡಬೇಕು. ಇಡೀ ಜೀವನ ನಾವು ಧರ್ಮದ ದಾರಿಯಲ್ಲಿ ಇರಬೇಕು. ಯಾಕೆ ಇಡೀ ಜೀವನ ನಾವು ತಪ್ಪು ಮಾಡದೆ ಬದುಕಬೇಕು? ಯಾಕೆ ನಾವು ದಾನ ಧರ್ಮಗಳನ್ನು ಮಾಡಬೇಕು, ವ್ರತಗಳನ್ನು ಮಾಡಬೇಕು, ತಪಸ್ಸು ಮಾಡಬೇಕು, ಒಳ್ಳೆತನದಲ್ಲಿ ಬಾಳಬೇಕು. ಯಾಕೆ ಅಂದರೆ ಆ ಕೊಟ್ಟ ಕೊನೆಯ ಕ್ಷಣ ಅದು ನಗುವಿನಲ್ಲಿ ಮುಕ್ತಾಯ ಆಗಬೇಕು, ಅದು ದಾರುಣ ಆಗಬಾರ್ದು, ಭೀಕರ ಆಗಬಾರ್ದು. ಆ ಒಂದು ಕ್ಷಣದ ಸಿದ್ಧತೆಯೇ ಇಡೀ ಜೀವನ. ಕೊನೆಯ ಕ್ಷಣ ಇದೆಯಲ್ಲ, ಅದರ ತಯಾರಿಯೇ ಇಡೀ ಜೀವನ. ಅದು ನಾವು ಅದನ್ನು ಬಿಟ್ಟು ಮತ್ತೆಲ್ಲ ಮಾಡ್ತಾ ಇರ್ತೇವೆ, ಅದೊಂದನ್ನು ಮಾತ್ರ ಮಾಡೋದಿಲ್ಲ. ನಮಗೆ ಇಲ್ಲವೇನೋ ಎಂಬಂತೆ ಬದುಕಿಬಿಡ್ತೇವೆ ಅಂತ, ಮರಣವೇ ಇಲ್ಲ ಎನ್ನುವ ಭ್ರಮೆಯಲ್ಲಿ ಹಾಗೆಂದುಕೊಂಡು ನಾವು ಬದುಕ್ತಾ ಇರ್ತೇವೆ. ಇದ್ದೇ ಇದೆ, ಇಲ್ಲದೆ ಎಲ್ಲಿ ಹೋಗ್ತದೆ. ಆದರೆ ಆ ತಯಾರಿ ಏನು ಮಾಡ್ತೇನೋ ಅದು ಬಾರದಂತೆ ತಯಾರಿ ಮಾಡ್ತಾ ಇರ್ತೇವೆ. ಆದರೆ ಬಾರದೆ ಇರ್ತದೆ, ಅದು ಅನಿವಾರ್ಯ ಅದು ಅಂತ. ಅನಿವಾರ್ಯ ಅಂದ್ರೆ ನಿವಾರಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ, ತಪ್ಪಿಸಲಿಕ್ಕೆ ಸಾಧ್ಯ ಇಲ್ಲದೆ ಇರತಕ್ಕಂಥದ್ದು ಅಂತ. ಮಾಡಬೇಕಾಗಿದ್ದೇನು ಅಂದ್ರೆ ಆ ಕ್ಷಣ ಬಂದೇ ಬರ್ತದೆ, ಬರಲಿ. ಅದು ಯಾರಿಗೂ ಬರದೇ ಇರುವಂಥವರೇ ಇಲ್ಲ. ನೀವು ಭೋಜನ ಪದ್ಯ ಕೇಳಿರ್ಬೋದು, ಭೋಜನ ಚಿಕ್ಕ ವಯಸ್ಸಿನ ಕಥೆಯಲ್ಲಿ ಇಂಥದೇ ಒಂದು ಬರ್ತದೆ. ಮುಂಜ ಅಂತ ಅವನು ಚಿಕ್ಕಪ್ಪ, ಭೋಜನ ತಂದೆ ಸಿಂಧುಲ ಅಂತ ಅವನು ರಾಜನಾಗಿದ್ದ. ಇವನು ರಾಜನಾಗಬೇಕು ಮುಂದೆ, ಆದರೆ ಇವನು ಚಿಕ್ಕ ವಯಸ್ಸಲ್ಲೇ ತಂದೆ ತಿರ್ಕೊಳ್ತಾನೆ. ಚಿಕ್ಕಪ್ಪ ತಾತ್ಕಾಲಿಕವಾಗಿ ರಾಜನಾಗ್ತಾನೆ. ಅಂದ್ರೆ ಇಲ್ಲಿ ಇವನು ಬರುವವರೆಗೆ ತಾತ್ಕಾಲಿಕ ಉಸ್ತುವಾರಿಯ ಒಂದು ರಾಜತ್ವ ಅವನಿಗೆ ಬರ್ತದೆ. ಇವನಿಗೆ 5 ವರ್ಷ ಅಷ್ಟೇ. ಆ ಸಮಯದಲ್ಲಿ ಯಾರು ಜ್ಯೋತಿಷಿಗಳು ಬಂದರು ಹೇಳ್ಬಿಡ್ತಾರೆ, ಆಸ್ಥಾನಕ್ಕೆ ಬಂದರು, ಇವನು 55 ವರ್ಷ ರಾಜ್ಯಭಾರ ಮಾಡ್ತಾನೆ. ಭೋಜ ಮುಂದೆ ಬಹಳ ದೊಡ್ಡ ಚಕ್ರವರ್ತಿ ಆಗ್ತಾನೆ. ಪಂಚಾಶತ್ ಪಂಚವರ್ಷಾಣಿ ಪಂಚಮಾಸ ಹಾಗೆಲ್ಲ ಲೆಕ್ಕ ಹೇಳ್ತಾರೆ, ಎಷ್ಟು ವರ್ಷ, ಎಷ್ಟು ತಿಂಗಳು, ಎಷ್ಟು ದಿನ ಅವನು ರಾಜನಾಗಿರ್ತಾನೆ ಅಂತ ಅವ್ರು ಜ್ಯೋತಿಷ್ಯ ಹೇಳ್ಬಿಡ್ತಾರೆ. ಇವನಿಗೆ ಹೊಟ್ಟೆಯೊಳಗೆ ಕಿವುಚಿದಂತೆ ಆಯಿತು, ಇವನು ರಾಜನಾಗ್ತಾನೆ, ನಾನು ನನ್ನ ಪೀಳಿಗೆ ವಂಚಿತ ಆಗ್ತದೆ ಎಂಬ ಭಾವನೆ ಬಂದಾಗ ಕಟುಕರನ್ನ ಕರೆದು ಇವನನ್ನು ಕಾಡಿಗೆ ಕರೆದು ಕೊಂದು ಬಿಡಿ ಅಂತ ಕಳಿಸ್ಕೊಟ್ಬಿಡ್ತಾನೆ. ಕಾಡಿಗೆ ಹೋದ್ಮೇಲೆ ಭೋಜನಿಗೆ ಹೀಗೆ ಅಂತ ಗೊತ್ತಾಯ್ತು, ಸಣ್ಣ ಹುಡುಗ ಅವನು. ಆಯ್ತು, ನನ್ನನ್ನು ಕೊಲ್ಲಿ, ಆದ್ರೆ ಒಂದು ಶ್ಲೋಕ ನಾನು ಬರ್ಕೊಡ್ತೇನೆ, ಅದನ್ನು ಚಿಕ್ಕಪ್ಪನಿಗೆ ಮುಟ್ಟಿಸ್ಬೇಕು ಅದನ್ನು ಅಂತ. ಶ್ಲೋಕ ಏನು ಅಂದರೆ ತುಂಬ ಪ್ರಸಿದ್ಧವಾಗಿರುವಂಥ ಶ್ಲೋಕ ಅದು. ಅದೇನಂದ್ರೆ, ಕೃತಯುಗದಲ್ಲಿ ಮಾಂಧಾತ ಅಂತ ಒಬ್ಬ ರಾಜ ಇದ್ದನಂತೆ, ಬಹಳ ಪ್ರಸಿದ್ಧನಾಗಿರ್ತಕ್ಕಂಥವನು. ಮಾಂಧಾತಾಚ ಮಹೀಪತಿ ಕೃತಯುಗಾಲಂಕಾರ ಭೂತಃ, ಕೃತಯುಗಕ್ಕೆ ಅಲಂಕಾರದಂತೆ, ಒಂದು ಇಡೀ ಯುಗಕ್ಕೆ ಅಲಂಕಾರದಂತೆ ಇದ್ದ ಅಂತ. ರಾಮನ ಪೂರ್ವಜನೇ ಅವನು, ಅದ್ಭುತನಾಗಿರ್ತಕ್ಕಂಥ ಚಕ್ರವರ್ತಿಯಿಂದ. ಅವನಿಲ್ಲ ಈಗ ಅಂತ, ಅವನು ಗತಿಸಿ ಹೋಗಿದ್ದಾನೆ ಅಂತ, ಗತಃ ಅಂತ. ಇನ್ನು ತ್ರೇತಾಯುಗದಲ್ಲಿ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿರ್ತಕ್ಕಂಥವನು, ಸೇತುರಿಯೇನ ಮಹೋದಧವು ವಿರಚಿತ, ನಾವು ಕನಸು ಕೂಡ ಕಾಣಲಿಕ್ಕೆ ಸಾಧ್ಯ ಇಲ್ಲ, ಕಲ್ಪನೆ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಅಂತಹದ್ದೊಂದು ಸೇತುವೆಯನ್ನು ಸಮುದ್ರಕ್ಕೆ ಕಟ್ಟಿರ್ತಕ್ಕಂಥವನು ಭೌತಿಕವಾಗಿ ನಮ್ಮ ಕಣ್ಮುಂದೆ ಇಲ್ಲ ಅಂತ. ಕ್ವಾಸವು ದಶಾಸ್ಯ ಅಂತಕಃ ಅಂತ, ಶರೀರ ಸಹಿತವಾಗಿ ಭೌತಿಕವಾಗಿ ರಾಜಾರಾಮನಾಗಿ ನಮ್ಮ ಕಣ್ಮುಂದೆ ಇಲ್ಲ, ಅವನು ಕೂಡ ಪರಂಧಾಮವನ್ನು ಎಯ್ದಿದ್ದಾನೆ ಅಂತ. ದ್ವಾಪರ ಯುಗಕ್ಕೆ ಬಂದ್ರೆ ಯುಧಿಷ್ಠಿರನೇ ಮೊದಲಾಗಿರ್ತಕ್ಕಂಥ ಬಹಳ ದೊಡ್ಡ ಧರ್ಮಾತ್ಮ ಆಗಿರ್ತಕ್ಕಂಥ ರಾಜರುಗಳ ದೊಡ್ಡ ಸಾಲು. ಅನ್ಯೇಚಾಪಿ ಯುಧಿಷ್ಠಿರ ಪ್ರಭೃತಯೋ ಯಾತ ದೇವಂ ಭೂಪತಿ, ಅವರೆಲ್ಲ ಗತಿಸಿ ಹೋಗಿದ್ದಾರೆ. ಯಾರ ಜೊತೆಗೂ ಭೂಮಿ ಹೋಗಿಲ್ಲ, ಭೂಮಿ ಮಾಂಧಾತನ ಜೊತೆಗೂ ಹೋಗಿಲ್ಲ, ರಾಮನ ಜೊತೆಗೂ ಹೋಗಿಲ್ಲ, ಧರ್ಮರಾಜನ ಜೊತೆಗೂ ಕೂಡ ಹೋಗಿಲ್ಲ. ಆದರೆ ಬಹುಶಃ ನಿನ್ನ ಜೊತೆಗೆ ಹೋಗಬಹುದು ಭೂಮಿ ಅಂತ. ಮುಂಜನಿಗೆ ಅವನ ಅಣ್ಣನ ಮಗ ಸಣ್ಣವನು, ಬಹಳ ಸಣ್ಣವನು, ರಾಜ್ಯದ ಮೇಲೆ ನಿನ್ನ ಲಾಲಸೆಯನ್ನು ನೋಡಿದರೆ ಬಹುಶಃ ಭೂಮಿ ನಿನ್ನೊಟ್ಟಿಗೆ, ನೀನು ಹೋದಾಗ ನಿನ್ನೊಟ್ಟಿಗೆ ಭೂಮಿ ಬರ್ತದೆ ಅಂತ ಕಾಣ್ತದೆ ಅಂತ ಅವನು ಬರೆದಿರುವಂಥದ್ದು. ಅದನ್ನು ನೋಡಿದಾಗ ಕಟುಕರಿಗೂ ಕಣ್ಣೀರು ಬಂತಂತೆ. ಅವರು ಅವನನ್ನು ಕೊಲ್ಲೋದಿಲ್ಲ, ಮುಂದೆ ಒಂದು ರಾಜನಾಗೇ ಆಗ್ತಾನೆ, ತುಂಬ ಪ್ರಸಿದ್ಧನಾಗಿರ್ತಕ್ಕಂಥ ರಾಜನಾಗ್ತಾನೆ ಅಂತ. ಯಾಕೆ ಇದನ್ನು ನೆನಪು ಮಾಡಿಕೊಂಡು ಅಂದರೆ ಇದು ಅನಿವಾರ್ಯ ಅಂತ, ಇದು ಬಂದೇ ಬರುವಂಥದ್ದು ಅಂತ. ಮಹಾಪುರುಷರಿಗೂ ತಪ್ಪಿದ್ದಲ್ಲ, ಗುರುಗಳಿಗೂ ಕೂಡ ತಪ್ಪಿದ್ದಲ್ಲ ಅಂತ. ಹಾಗಾಗಿ ಸಾವು ಬಂತು ಎನ್ನುವುದು ದುಃಖದ ವಿಷಯ ಅಲ್ಲ, ಸಾವು ಹೇಗೆ ಬಂತು ಅಂತ.
ಯಾವ ದಾರಿಯಲ್ಲಿ ಬಂತು, ಯಾವ ರೂಪದಲ್ಲಿ ಬಂತು? ನಾವು ಇದನ್ನು ಹೇಳ್ತಾ ಇರ್ತೇವೆ ಆಗಾಗ. ಶವದಹನಕ್ಕೆ ಹೋದಾಗ ಆ ಅಗ್ನಿ ಯಾವ ರೀತಿಯಲ್ಲಿ ತಿರುಗ್ತಾ ಇದೆ ಅಂತ ನೋಡಬೇಕು ಅಂತ. ಅಗ್ನಿ ಜ್ವಾಲೆ ಪ್ರದಕ್ಷಿಣಾಕಾರವಾಗಿ ತಿರುಗ್ತಾ ಇದ್ರೆ ಖುಷಿಯಿಂದ ವಾಪಸ್ ಬರಬೇಕು ಅಂತ, ಯಾಕಂದ್ರೆ ಅವನಿಗೆ ಉತ್ತಮ ಗತಿ ಆಯಿತು ಅಂತ ಅರ್ಥ. ಅದಕ್ಕೆ ಅಪ್ರದಕ್ಷಿಣವಾಗಿ ತಿರುಗ್ತಾ ಇದ್ರೆ ಅವನಿಗೆ ಅಧೋಗತಿ ಆಯಿತು, ದುರ್ಗತಿ ಆಯಿತು ಅಂತ ಅರ್ಥ ಅಂತ. ಹಾಗಾಗಿ ಆ ಅಗ್ನಿ ಜ್ವಾಲೆ, ಆ ಚಿತಾಗ್ನಿಯ ಜ್ವಾಲೆ ಯಾವ ರೀತಿ ತಿರುಗ್ತಾ ಇದೆ ಅಂತ, ಅದು ಅಮಂಗಲವೇ ಅಲ್ಲ ಆಗ ಅಂತ. ಅದು ತುಂಬ ಶುಭ, ಅದು ಭಾರಿ ಧನ್ಯತೆಯ ಒಂದು ಕ್ಷಣ ಅದು ಅಂತ. ಹಾಗಾಗಿ ಆ ಕೊನೆಯ ಕ್ಷಣದ ನಗು ಅನ್ನೋದು ತುಂಬ ಮುಖ್ಯ ಆಗ್ತದೆ ಅಂತ. ಕೊನೆಯ ಕ್ಷಣದಲ್ಲಿ ಮುಂದೆ ಕಷ್ಟ ಕಾಣ್ತದಂತೆ ಇದ್ರೆ ಒಂದು ವೇಳೆ ಮುಂದಿನ ಲೋಕ, ಮುಂದಿನ ಸ್ಥಿತಿ ಗೊತ್ತಾಗ್ತದೆ ಕೊನೆಯ ಕ್ಷಣದಲ್ಲಿ ಮನುಷ್ಯನಿಗೆ ಅಂತ ಹೇಳ್ತಾರೆ. ಸಾಯುವ ಕ್ಷಣದಲ್ಲಿ ತನ್ನ ಮುಂದಿನ ಕಥೆ ಏನು, ತಾನು ಮುಂದೆ ಎಲ್ಲಿ ಹೋಗ್ತೇನೆ, ಏನಾಗ್ತೇನೆ ಅನ್ನೋದು ಕಾಣ್ತದೆ ಅಂತ. ಕೆಟ್ಟದ್ದು ಕಂಡಾಗ ಹಿಂದೆ ಮಾಡಿದ ಪಾಪಗಳು ನೆನಪಾಗ್ತವೆ, ತಾನು ಮಾಡಿದ ಪಾಪಗಳು, ತಾನು ಮಾಡಿದ ಕೆಟ್ಟ ಕೆಲಸಗಳು ನೆನಪಾಗ್ತವೆ ಅಂತ. ಆಗೊಂದು ಭಾವ, ಕಿಮಹಂ ಪಾಪಮಕರವಂ ಕಿಮಹಂ ಸಾಧುನಾಕರವಂ, ನಾನು ಯಾಕೆ ಶಕ್ತಿ ಇದ್ರೂ ಒಳ್ಳೆ ಕೆಲಸ ಮಾಡಲಿಲ್ಲ, ಅಗತ್ಯ ಇಲ್ಲದೆ ಇದ್ರೂ ಕೆಟ್ಟ ಕೆಲಸ ಯಾಕೆ ಮಾಡಿದೆ ಅಂತ ಒಂದು ಪಶ್ಚಾತ್ತಾಪ ಬರ್ತದೆ, ಮುಖ ವಿಕಾರ ಆಗ್ತದೆ. ಹಾಗಾಗಿ ಮುಖ ತುಂಬ ಪ್ರಸನ್ನವಾಗಿದ್ರೆ, ನಗು ಮುಖ ಇದ್ರೆ ಅಂಥವರ ಸಾವಿನ ಬಗ್ಗೆ ಶೋಕಿಸಬಾರ್ದು. ಡಿ.ಕೆ. ಹೆಗಡೆದ ಅಂಥ ಒಂದು ಮರಣ, ಯಾಕೆಂದ್ರೆ ಅಂಥ ಜೀವನ ಅಂತ ತುಂಬ ಒಳ್ಳೆ ಜೀವನ, ಒಳ್ಳೆ ಶಿಷ್ಯ, ಒಳ್ಳೆ ಕಾರ್ಯಕರ್ತ, ಒಳ್ಳೆ ಗೃಹಸ್ಥ. ಈಗ ನೋಡಿದ್ರೆ ಒಳ್ಳೆ ಅಳಿಯ ಅವನು. ಇಂಥ ಅಳಿಯ ಎಲ್ಲಿ ಸಿಗ್ತಾನೆ? ಅವನು ಗತಿಸಿ ಹೋದ ಮೇಲೆ ಇಂಥದ್ದೊಂದು ಕಾರ್ಯಕ್ರಮ ಅವನ ಕಾರಣಕ್ಕೆ ನಡೀತಾ ಇರ್ತಕ್ಕಂಥದ್ದು. ಒಂದು ಇದ್ದು ಸಾಧಿಸುವಂಥದ್ದು ಒಂದು, ಹೋದ ಬಳಿಕವೂ ಕೂಡ ಸಾಧಿಸುವಂಥದ್ದು ಇದೆಯಲ್ಲ. ಈ ಇಡೀ ಕಾರ್ಯಕ್ರಮದ ಹಿನ್ನೆಲೆ ಅವನ ಒಂದು ಅಪೇಕ್ಷೆ ಅಂತ. ಅಂದ್ರೆ ಗತಿಸಿದ ಬಳಿಕವೂ ಕೂಡ ಒಂದು ಒಳಿತನ್ನು ಉಂಟು ಮಾಡುವಂಥದ್ದು ಇದೆಯಲ್ಲ, ಅದೆಲ್ಲ ಪುಣ್ಯಾತ್ಮರ ಲಕ್ಷಣಗಳು ಅಂತ. ಅಂಥ ಜೀವನವನ್ನು ನಾವು ಮಾಡಬೇಕಾಗ್ತದೆ ಅಂತ. ಹಾಗಾಗಿ ನಮಗೆ ಅಂದರೆ ಇಲ್ಲ ಅನ್ನುವಂಥದ್ದು ದುಃಖವೇ, ಆದರೆ ಏನಾಯಿತು ಅಂತ ಎಣಿಸಿದಾಗ ಸಮಾಧಾನವೇ ಅಂತ, ಉತ್ತಮ ಗತಿ ಪ್ರಾಪ್ತ ಆಗಿರುವಂಥದ್ದು ಅಂತ. ಹಾಗಾಗಿ ಸತ್ತ ಕೂಡಲೇ ಶೋಕ ಅಂತಲ್ಲ, ಏನಾಯಿತು ಅಂತ ನೋಡ್ಬೇಕು ನಾವು. ಅವನಿಗೆ ಒಂದ್ ವೇಳೆ ಏಳಿಗೆ ಆಗಿದ್ರೆ, ನಮ್ಮ ಉಪಾಧ್ಯಾಯರು ಯಾವಾಗಲೂ ಅದನ್ನ ಹೇಳಿ ತಮಾಷೆ ಮಾಡ್ತಿದ್ರು, ರಾಮಭದ್ರಾಚಾರ್ಯರು ಯಾವಾಗಲೂ ಹೇಳೋರು ಅದನ್ನು. ಈ ಪತ್ರಿಕೆಗಳಲ್ಲೆಲ್ಲ ಈ ವಿಷಾದದ ಸುದ್ದಿ, ಇದು ಮರಣದ ವಾರ್ತೆಗಳು ಬರ್ತಾ ಇರ್ತಾವಲ್ಲ, ಅದರಲ್ಲಿ ಬಂಧುಗಳೆಲ್ಲ ಹಾಕಿರ್ತಾರಲ್ಲ, ಇಂಥವರು ಪರಮಪದಿಸಿದರೆಂದು ತಿಳಿಸಲು, ಇಂಥವರು ವೈಕುಂಠವಾಸಿಗಳಾರೆಂದು ತಿಳಿಸಲು ವಿಷಾದಿಸುತ್ತೇವೆ ಇತಿ ದುಃಖ ತಪ್ತ ಬಂಧುಗಳು ಅಂತ ಕೆಳಗಡೆ ಇರ್ತದೆ ಅಲ್ವಾ. ಅಲ್ಲ, ಅವನು ವೈಕುಂಠವಾಸಿ ಆದ್ರೆ ನಿನಗೆ ವಿಷಾದ ಆಗೋದು ಯಾಕೆ, ನೀನು ದುಃಖ ತಪ್ತ ಆಗೋದು ಯಾಕೆ ನೀನು?
ಅವನು ಪರಮಪದಿಸಿದರೆ, ಪರಮಪದವನ್ನೇ ಹೊಂದಿದರೆ, ಲಿಂಗೈಕ್ಯನಾದರೆ ಅಥವಾ ವೈಕುಂಠವನ್ನು ಸೇರಿದರೆ, ಈಗ ವೈಕುಂಠದ ದಿನ ನಾವು ಅದನ್ನು ಒಳ್ಳೆ ರೀತಿಯಲ್ಲಿ ಆಚರಣೆ ಮಾಡಬೇಕು ಅಂತ ಇರುವಂಥದ್ದು. ವೈಕುಂಠದ ದಿನ ಹಬ್ಬದ ರೀತಿಯಲ್ಲಿ ಆಚರಣೆ ಮಾಡಬೇಕು, ಅದನ್ನು ಅದು ದುಃಖದ ರೀತಿಯಲ್ಲಿ ಆಚರಣೆ ಮಾಡೋದಿಲ್ಲ ಅದನ್ನು ಅಂತ. ಯಾಕೆಂದ್ರೆ ಒಂದು ಜೀವ ವೈಕುಂಠವನ್ನು ಸೇರಿತು ಅಂತ, ಮುಕ್ತಿ ಸಿಕ್ಕಿತು ಒಂದು ಜೀವಕ್ಕೆ ಅಂತ. ಆಚರಣೆ ಮಾಡೋ ರೀತಿಯೇ ಬೇರೆ, ಉಳಿದ ಆಚರಣೆಗಳು ಹಿಂದಿನದೆಲ್ಲ ಬೇರೆ ರೀತಿ ಇರ್ತದೆ, ಆದರೆ ಅದು ಬೇರೆ ರೀತಿ ಆಗುವಂಥದ್ದು ಅಂತ. ಅದು ಶುಭ, ಅದು ಅಶುಭ ಅಲ್ಲ ಅಂತ. ಹಾಗಾಗಿ ಅಂಥ ಒಂದು ಧನ್ಯ ಜೀವದ ಸ್ಮರಣೆಯನ್ನು ಈ ಸಮಯದಲ್ಲಿ ನಾವು ಮಾಡಲೇಬೇಕಾಗಿದೆ. ಹಾಗಾಗಿ ಮಾಮನಿಗೆ ನಾವೇ ನೆನಪು ಮಾಡಿಕೊಟ್ಟು ಒಳಿಯನ ಬಗ್ಗೆ ಹೇಳು ಎರಡು ಮಾತನ್ನು ಇದೇ ಒಳಗಡೆಗೆ ಪಾಪ ಅವರೆಲ್ಲರಿಗೂ ಇದೆ ಅದು. ಆದರೆ ಯಾರು ಪ್ರೇರಕರು ಬೇಕಾಗ್ತಾರೆ, ಬೇಕಾಗ್ತದೆ ಅದು ಅಂತ. ಹಾಗಾಗಿ ಭಿಕ್ಷೆ ಆಗಬೇಕು, ಹೊಸ ಮನೆ ಕಟ್ಟಬೇಕು, ಗುರುಗಳು ಬಂದು ಉಳಿಬೇಕು, ಮನೆಯಲ್ಲಿ ಇದು ಆಗಬೇಕು, ಆಗಲೇಬೇಕು, ಆಗಲೇಬೇಕು, ಆಗಲೇಬೇಕು ಎನ್ನುವ ಆತನ ಒಂದು ತಹತಹಿಕೆ, ಆತನ ಒಂದು ತೀವ್ರಾಪೇಕ್ಷೆ ಇಂದು ಪೂರ್ಣಗೊಂಡಿದೆ. ಮತ್ತು ಇದು ಅವನಿಗೆ ಸಂದಿದೆ. ಇದು ಈ ಗುರುಭಿಕ್ಷೆ ಒಂದು ವರ್ಷದ ಪೂರ್ವದಲ್ಲಿ ನಾವು ಮಾಡಿದಾಗ ಅದು ಒಂದು ವರ್ಷ ಬೇಕು, ಅದೊಂದು ಘಟ್ಟ ಅದು. ಅದರ ವಿವರಣೆ ಇಲ್ಲಿ ಅಗತ್ಯ ಇಲ್ಲ ಅಂತ ಅಂದ್ಕೊಳ್ತೇವೆ ನಾವು. ಒಂದು ಜೀವ ಗತಿಸಿದ ಬಳಿಕ ಒಂದು ವರ್ಷ ಎನ್ನುವಂಥ ವರ್ಷ ಅಂತ ಆಗ್ತದಲ್ಲ, ಅದೊಂದು ಘಟ್ಟ ಅದು ಅಂತ. ಅದರೊಳಗೆ ಮಾಡಿದಾಗ ಮತ್ತೆಯೂ ಉಂಟು, ಅದರೊಳಗೆ ಮಾಡಿದಾಗ ವಿಶೇಷವಾಗಿ ಅವರಿಗೆ ಅದು ಸಲ್ಲಲಿಕ್ಕೆ ತುಂಬ ಒಳ್ಳೆ ಅವಕಾಶಗಳಿದೆ ಅಂತ. ಮಾಡಬೇಕಾದವರು ಮಾಡಿದರೆ ಅವರಿಗದು ತುಂಬ ಒಳ್ಳೆ ರೀತಿಯಿಂದ ಸಿಗ್ತದೆ ಅಂತ. ಹಾಗಾಗಿ ಇದು ಆತನಿಗೆ ಲಭಿಸಿದೆ, ಆತನಿಗೆ ಇದು ಮುಟ್ಟಿದೆ ಎಂಬುದಾಗಿ ನಾವು ಈ ಸಮಯದಲ್ಲಿ ಉಲ್ಲೇಖ ಮಾಡ್ತೇವೆ. ಮತ್ತೆ ಇದು ಉಭಯ ಫಲ ಇದು ಅಂತ. ಈಗ ಸಾಮಾನ್ಯ ಒಂದು ಗುರುಭಿಕ್ಷೆ ಮಾಡಿದರೆ ಗುರುಭಿಕ್ಷೆ ಫಲ ಬರ್ತಿತ್ತು ನಿಮಗೆ, ಆದರೆ ಇದು ಅಷ್ಟೇ ಅಲ್ಲ ಇದು ಅಂತ. ಈಗ ಒಂದು ಗತಿಸಿದ ಒಂದು ಚೇತನಕ್ಕೆ ತೃಪ್ತಿಯಾಗುವ ಒಂದು ಕಾರ್ಯವನ್ನು ನಾವು ಇಲ್ಲಿ ಈಗ ಮಾಡಿದರೆ, ಯಾರೇ ಇರ್ಬೋದು, ಅದು ಹಿರಿಯರು ಇರ್ಬೋದು ಅಥವಾ ಕಿರಿಯರೇ ಗತಿಸಿರ್ಬೋದು, ಎಷ್ಟು ಬಾರಿ ಆಗ ಆಗ್ತದೆ. ಗತಿಸಿದವರ ಪ್ರೀತ್ಯರ್ಥವಾಗಿ ಒಂದು ಕಾರ್ಯವನ್ನು ಮಾಡಿದಾಗ ಆ ಜೀವಕ್ಕೊಂದು ತಂಪಾಗ್ತದಂತೆ. ನಾವಿಲ್ಲಿ ತರ್ಪಣ ಕೊಟ್ಟರೆ ಅದನ್ನ ಒಂದು ಕಾರ್ಯವನ್ನು ಮಾಡಿದರೆ ಅದು ಎಲ್ಲೇ ಇದ್ರೂ ಆ ಜೀವ ಅಲ್ಲಿ ಹೋಗಿ ಆ ಜೀವಕ್ಕೆ ತಂಪು ಸಿಕ್ಕೇ ಸಿಗ್ತದೆ, ಆ ನೆಮ್ಮದಿ, ಆ ಸುಖ ಅದಕ್ಕೆ ಸಿಕ್ಕೇ ಸಿಗ್ತದೆ. ಸಿಕ್ಕಿದಾಗ ಇದ್ದವರಿಗೆ ತುಂಬ ಒಳ್ಳೇದಾಗ್ತದೆ. ಅದರ ಪ್ರತಿಫಲನ ಇದ್ದವರಲ್ಲಿ ಉಂಟಾಗುವಂಥದ್ದು. ಎಷ್ಟೋ ಪಾಲು ಮಿಗಿಲಾಗಿ ಇದ್ದವರಿಗೆ ಒಳ್ಳೇದಾಗ್ತದೆ. ಹಾಗಾಗಿ ನಾವು ಈಗ ಶ್ರಾದ್ದಾದಿ ಕರ್ಮಗಳನ್ನು ಯಾಕೆ ಮಾಡಬೇಕು ಅಂದರೆ ಅದು ಕೇವಲ ಗತಿಸಿದವರ ಸಲುವಾಗಿ ಮಾತ್ರ ಅಲ್ಲ ಅದು. ಅವರಿಗೆ ಅವರು ಕಷ್ಟಪಡ್ತಾ ಇದ್ರೆ ಇಲ್ಲೂ ಕಷ್ಟ, ಅದ್ರ ಪ್ರತಿಫಲನ ಇಲ್ಲೂ ಆಗ್ತದೆ. ಈಗ ಎಷ್ಟೋ ಬಾರಿ ಕಾರಣಗಳೇ ಇಲ್ಲ, ನಾವು ಕಷ್ಟಪಡ್ತೇವೆ. ಯಾಕೆಂದ್ರೆ ಹಿಂದಿನವರು ಕಷ್ಟಪಡ್ತಾ ಇರ್ತಾರೆ ಎಲ್ಲೋ ದೂರದ ಲೋಕದಲ್ಲಿ, ಅವರು ತುಂಬ ಕ್ಲೇಶದಲ್ಲಿದ್ದರೆ ನಮಗೆ ಕ್ಲೇಶ ತಪ್ಪಿದ್ದಲ್ಲ ಅಂತ. ಅವರಿಗೊಂದು ನೆಮ್ಮದಿ ಪ್ರಾಪ್ತ ಆದರೆ ಅದು ಎಷ್ಟೋ ಪಾಲು ಮಿಗಿಲಾಗಿ ನಮಗೆ ಅದು ಫಲಿಸ್ತದೆ ಅದು.
ಹಾಗಾಗಿ ಈ ಭಿಕ್ಷಕ್ಕೆ ಉಭಯ ಫಲ ಅಂತ. ಈಗ ಗುರು ಭಿಕ್ಷೆ ಗುರು ಆಶೀರ್ವಾದ ಒಂದಾದರೆ, ಯಾರ ಸಲುವಾಗಿ ನಾವು ಈ ಕಾರ್ಯವನ್ನು ಮಾಡ್ತಾ ಇದ್ದೇವೋ ಆತನಿಗಿದು ಯಾವ ಕಾರಣಕ್ಕೂ ತುಂಬ ಒಂದು ಸಂತೋಷವನ್ನು, ತಂಪನ್ನು, ಸಮಾಧಾನವನ್ನು ಕೊಟ್ಟೇ ಕೊಡ್ತದೆ. ಕೊಟ್ಟಾಗ ಅದರ ಫಲ ಮತ್ತೆ ಮರಳಿ ಇಲ್ಲಿಗೆ ಒಂದಕ್ಕೆ ಎರಡಾಗಿ ಹತ್ತಾಗಿ ಬರುವಂಥದ್ದು. ಆಗ ಅಂಥದ್ದೊಂದು ಕಾರ್ಯಕ್ರಮವನ್ನು ಇಲ್ಲಿ ಒಂದು ಮಾಡಿದಂತೆ ಆಯಿತು. ನಾವು ಅವನ್ನ ನೆನಪನ್ನು ಮಾಡ್ಕೊಳ್ತೇವೆ. ನೀವು ಅನೇಕರು ಹತ್ತಿರದಿಂದ ನೋಡಿದ್ರಲ್ಲಿ ಖಂಡಿತ ಒಂದು ನೆನಪನ್ನು ಇವತ್ತು ನೀವು ಮಾಡ್ಕೊಂಡಿರ್ತೀರಿ. ಹಾಗಾಗಿ ನಮ್ಮದೊಂದು ಆದೇಶವೇ ಇತ್ತು, ಈ ಮನೆಯವರಿಗೂ ಆದೇಶ ಇತ್ತು, ಒಂದು ವರ್ಷದೊಳಗೆ ನೀವು ಮಾಡಬೇಕು ಇದನ್ನು ಅಂತ. ಹಾಗೆ ಪಾಪ ಅವ್ರು ಮಾತ್ರ ಮನಸ್ಸು ಮಾಡಿದ್ರೆ ಆಗೋದಿಲ್ಲ ಇದು, ಪರಿವಾರಕ್ಕೂ ಕೂಡ ಆದೇಶ ಇತ್ತು, ಹೇಗಾದರೂ ನೀವು ಅದನ್ನು ಕೊಡಲೇಬೇಕು ಅಂತ. ಒಂದು ವರ್ಷದ ಒಳಗಾಗಿ ಕಷ್ಟವೋ ನಷ್ಟವೋ ನೀವು ಇದನ್ನು ಕೊಡಲೇಬೇಕು ಅಂತ. ಆ ರೀತಿಯಿಂದ ಇದು ಇವತ್ತಿಲ್ಲಿ ಈ ಕಾರ್ಯಕ್ರಮ ನೆರವೇರ್ತಾ ಇರುವಂಥದ್ದು. ತುಂಬ ಸಂತೋಷ ಆಗ್ತಾ ಇದೆ ನಮಗೆ ಈ ಕಾರ್ಯಕ್ರಮ ಆಗ್ತಾ ಇರುವಂಥದ್ದು. ತುಂಬ ಸಮಾಧಾನವನ್ನು ಮನಸ್ಸಿಗೆ ಕೊಡ್ತಾ ಇದೆ. ಈ ಮನೆಯಲ್ಲಿ ಎಲ್ಲರಿಗೂ, ಈ ಮನೆಯವರಿಗೂ ಮತ್ತು DK Hegde ಮನೆಯವರಿಗೂ ಕೂಡ ಆ ಕಡೆಯಿಂದ ವಿಶೇಷ ಫಲಗಳು ಪ್ರಾಪ್ತ ಆಗಲಿ, ವಿಶೇಷವಾದ ಏಳಿಗೆ ಪ್ರಾಪ್ತ ಆಗಲಿ, ಹೆಚ್ಚಿನ ಗುರು ಸೇವೆಯನ್ನು, ದೇವರ ಸೇವೆಯನ್ನು ಮಾಡುವಂಥ ಅವಕಾಶಗಳು ಒದಗಿ ಬರಲಿ, ಹೆಚ್ಚಿನ ಸುಖ ಪ್ರಾಪ್ತ ಆಗಲಿ. ನೆಮ್ಮದಿ ಬಹಳ ಮುಖ್ಯವಾಗಿರುವಂಥದ್ದು. ಎಷ್ಟೋ ಬಾರಿ ನೆಮ್ಮದಿಯನ್ನು ಕಳ್ಕೊಂಡು ಮತ್ತೇನೇನೋ ಸಂಪಾದನೆ ಮಾಡ್ತೇವೆ, ಅದೆಲ್ಲ ಅಲ್ಲ, ಏನನ್ನಾದ್ರೂ ತ್ಯಾಗ ಮಾಡಬೇಕು ನೆಮ್ಮದಿಯ ಸಲುವಾಗಿ ಅಂತ. ಹಾಗಾಗಿ ಅಂಥ ಒಂದು ನೆಮ್ಮದಿ ಎಂಬ ಅಪೂರ್ವ ಧನ ನಿಮಗೆಲ್ಲ ಬೇಕಾದಷ್ಟು ಪ್ರಾಪ್ತ ಆಗುವಂತೆ ಸಂಸ್ಥಾನ ಈ ಸಮಯದಲ್ಲಿ ಆಶೀರ್ವಾದ ಮಾಡುವಂಥದ್ದು. ತುಂಬ ಈ ಒಂದು ರಮಣೀಯವಾದ ಪ್ರದೇಶ ಇದು. ಈ ಕಾಡಿನ ಮಧ್ಯೆ ಬಂದ್ರಿ ಅಂತ ವಿಶ್ವೇಶ್ವರ ಹೆಗಡೆ ನಿವೇದನೆ ಮಾಡಿದ್ದು ಅದೇ ಅಪರೂಪ ಇವತ್ತು. ನಿಮ್ಗೆ ಹತ್ರ ಇರೋರಿಗೆ ಅದ್ರ ಬೆಲೆ ಎಷ್ಟು ಗೊತ್ತಿದೆಯೋ ಗೊತ್ತಿಲ್ವ, ಆದರೆ ಈಗ ನೀವು ದೊಡ್ಡ ದೊಡ್ಡ ನಗರಗಳಿಗೆ ಹೋದರೆ ಒಂದು ಗಿಡ ಅಂದರೆ ಅದಕ್ಕೆ ಭಾರಿ ದೊಡ್ಡ ಮರ್ಯಾದೆ ಅಂತ. ಅದನ್ನೆಲ್ಲ ತೆಗೆದೇವರು ಮಾಡಿರುವಂಥದ್ದು ಅದನ್ನು. ಆದರೆ ಅದು ಇದ್ರೆ ಭಾರಿ ಬೆಲೆ ಅದಕ್ಕೆ ಅಂತ. ಈಗ ಅದು ಅದು ವಿಪರ್ಯಾಸ ಅಂದರೆ ಅದು ಅಂತ. ಎಷ್ಟು ಕಾಡುಗಳನ್ನು, ಕೆರೆಗಳನ್ನು, ಮರಗಳನ್ನು, ಗಿಡಗಳನ್ನು ನಾಶ ಮಾಡಿ ನಗರ ಕಟ್ಟಿರ್ತಾರೆ. ಆದರೆ ಯಾವ ಭವನದ ಮೇಲಿಂದ ಹಸಿರು ಕಾಣ್ತದೋ ಅದಕ್ಕೆ ಭಾರಿ ಬೆಲೆ. ಅದಕ್ಕೆ ಒಂದು ಒಳ್ಳೆ ದೃಶ್ಯಾವಳಿ, ಹಸಿರು, ನೀರು ಇಂಥದ್ದು ಕಂಡ್ರೆ ಅದಕ್ಕೆ ಎಲ್ಲೆಲ್ಲದೆ ಇರ್ತಕ್ಕಂಥ ಬೆಲೆ ಅಂತ. ಮನುಷ್ಯನ ಹುಚ್ಚು ಅಂದ್ರೆ ಇದೆ ಅಂತ. ತಾನೇ ನಾಶ ಮಾಡ್ತಾನೆ, ಆಮೇಲೆ ತಾನೇ ಅದಕ್ಕೋಸ್ಕರವಾಗಿ ಏನೋ ಒಂದು ದುರ್ಲಭ ವಸ್ತುವನ್ನು ಹಾಗೆ ಭಾವಿಸ್ತಾನೆ ಅಂತ. ಹಾಗಾಗಿ ಇದು ಸ್ವರ್ಗಕ್ಕೆ ಸದೃಶವಾಗಿರ್ತಕ್ಕಂಥ ವಾತಾವರಣ. ದತ್ತು ಇಲ್ಲಿ ಆಗಬೇಕು ಅಂತ ಅಪೇಕ್ಷೆ ಪಟ್ಟರೆ ಅದು ಸರಿಯೇ ಇದೆ ಅಂತ. ಅಂಥ ಒಂದು ತಂಪಾದ ವಾತಾವರಣದಲ್ಲಿ ಬಹಳ ಒಂದು ಕಣ್ಣಿಗೆ, ಹೃದಯಕ್ಕೆ ಒಂದು ತುಂಬ ಸಮಾಧಾನ ಕೊಡ್ತಕ್ಕಂಥ ವಾತಾವರಣದಲ್ಲಿ ಈ ಗುರುಭಿಕ್ಷೆ ಇಂದಿಲ್ಲಿ ನೆರವೇರಿದೆ. ನಿಮ್ಮೆಲ್ಲರನ್ನೂ ಹರಿಸ್ತೇವೆ. ನೀವೆಲ್ಲ ಹಸಿರಿನ ಮಕ್ಕಳು, ಇಲ್ಲಿರುವಂಥವ್ರು ಎಲ್ಲ ಈಗ ಮರ ಗಿಡಕ್ಕೆಲ್ಲ ಹೂವು ಹಣ್ಣು ಎಲ್ಲ ಇದ್ದಾಗ ನೀವು ಒಂದು ಅಂತ, ಅದೇ ಥರ ಅಂತ. ಆ ಥರ ಈ ಕಾಡಿನ ಫಲಗಳು ನೀವೆಲ್ಲ ಅಂತ. ಅದೆಲ್ಲ ಪುಣ್ಯದಿಂದ ಪ್ರಾಪ್ತ ಆಗುವಂಥದ್ದು. ಅಂಥ ಪ್ರಕೃತಿಯ ಮಧ್ಯೆ ವಾಸ ಮಾಡುವಂಥದ್ದು ಕೂಡ ಒಳ್ಳೆಯ ಅವಕಾಶ ಅಂತಲೇ ನಾವು ಅದನ್ನು ಸ್ವೀಕಾರ ಮಾಡಬೇಕು.
ಹಾಗಾಗಿ ನಿಮ್ಮನ್ನು ಕೂಡ ಎಲ್ಲರನ್ನೂ ನಾವು ಆಶೀರ್ವಾದ ಮಾಡ್ತೇವೆ. ಯಾಕಂದರೆ ನೀವೆಲ್ಲ ಒಂದು ರೀತಿ ಮುಗ್ಧ ಭಕ್ತಿಯ ಜನರು, ಈ ಪ್ರಕೃತಿಗೆ ತುಂಬ ಹತ್ತಿರ ಇರ್ತಕ್ಕಂಥವ್ರು. ಹಾಗಾಗಿ ಅದೇ ರೀತಿಯ ಒಂದು ಗಿಡ ಮರ ಹೇಗೋ ಅಂಥದ್ದೇ ಒಂದು ಶುದ್ಧವಾದ ಮನಸ್ಸಿರ್ತಕ್ಕಂಥವ್ರು. ಎಲ್ಲರನ್ನೂ, ಈ ಊರಿನವ್ರನ್ನು, ಈ ಮನೆಯ ನಂಟರಿಷ್ಟರನ್ನು ಎಲ್ಲರನ್ನೂ ಹರಿಸ್ತೇವೆ. ಈ ಮನೆಯವರನ್ನು ತುಂಬ ವಿಶೇಷವಾಗಿ ಹರಿಸ್ತೇವೆ. ಎಲ್ಲಕ್ಕಿಂತ ವಿಶೇಷವಾಗಿ ದತ್ತಾತ್ರೇಯ DK Hegde, ಆತನನ್ನು ಹೃದಯದ ಅಂತರಾಳದಿಂದ ಹರಿಸ್ತೇವೆ. ನೀನು ಎಲ್ಲಿದ್ದರೂ ಚೆನ್ನಾಗಿರ್ತೀಯೇ, ಇದ್ದೇ ಇರ್ತೀಯ. ಅದು ಗುರುವಿನ ಆಶೀರ್ವಾದ ಹೌದು, ನಿನ್ನ ಕರ್ಮಫಲವೂ ಕೂಡ ಅದು ಹೌದು. ಆದರೆ ಅಲ್ಲಿಯ ನಿನ್ನ ಸಂತೋಷ ಇವರೆಲ್ಲರ ಸಂತೋಷಕ್ಕೆ ಕಾರಣ ಆಗುವಂತೆ ಆಗಲಿ, ಇವರೆಲ್ಲರ ಅಭ್ಯುದಯಕ್ಕೆ ಅದು ಕಾರಣ ಆಗುವಂತೆ ಆಗಲಿ, ನಿನ್ನ ಮುಂದುವರಿಕೆಗೆ ಮುಂದುವರಿಕೆ ಇರಲಿ ಅಂತ, ಮುಂದುವರಿಕೆಗೆ ಶ್ರೇಯಸ್ಸಾಗಲಿ, ಮುಂದಿನ ಕುಡಿ ಬೆಳಗಲಿ ಎಂಬುದಾಗಿ ನಾವು ಈ ಸಮಯದಲ್ಲಿ ಬಯಸುವಂಥದ್ದು. ಹಾಗೆ ಎಲ್ಲರಿಗೂ ಮನಸ್ಸು ತುಂಬಿ ಆಶೀರ್ವಾದಗಳನ್ನು ಮಾಡ್ತಾ ತುಂಬ ಹೂವುಗಳನ್ನು ಕೊಯ್ಲಿಕ್ಕೆ ಹೇಳಿದ್ವಿ ಮನೆ ಮಕ್ಕಳಿಗೆ ನಾವು ನಿನ್ನೆ ಹೇಳಿದ್ವಿ, ಇಂದು ಕೂಡ ಹೇಳಿದ್ವಿ. ಯಾಕೆಂದರೆ ಹೂವು ಅರಳಬೇಕು ಅನ್ನೋ, ಮುಳ್ಳಲ್ಲ ಅಂತ. ಈ ಮನೆಯಲ್ಲಿ ತುಂಬ ಹೂವು ದೇವರಿಗೆ ಸಂದರೆ ಈ ಮನೆಯ ಎಲ್ಲ ಮನಸ್ಸುಗಳು ಕೂಡ ಹೂವಾಗಿ ಅರಳುತ್ತವೆ ಅಂತ. ಹಾಗಾಗಬೇಕು ಅಂತ, ಎಲ್ಲರ ಮನಸ್ಸುಗಳಲ್ಲಿ ಹೂವು ಅರಳುವಂತೆ, ಎಲ್ಲರ ಮನಸ್ಸಿನಲ್ಲಿ ಉಲ್ಲಾಸ ಬರುವಂತೆ, ಸಮಾಧಾನ ಬರುವಂತೆ ಅಂತ ಆಶೀರ್ವಾದವನ್ನು ರಾಮ ಮಾಡಲಿ, ಎಲ್ಲರಿಗೂ ಒಳಿತಾಗಲಿ ಅಂತ ಪಣೆ ಆಗ್ತದೆ. hareraama.